ರಾಜದೀಪ್ ಟ್ರಸ್ಟ್ ನಿಜಕ್ಕೂ ಮಾದರಿ ಕೆಲಸ ಮಾಡುತ್ತಿದೆ. ಶಾಸಕ ಭೀಮಣ್ಣ ಟಿ ನಾಯ್ಕ್. ಮಲೆನಾಡಿನ ಮಳೆಗಾಲದಲ್ಲಿ ಬೆಚ್ಚನೆಯ ಭಾವನೆಗಳ ಮೆಹಫಿಲ್ "ಮರೆಯಲಾರೆ ನಿನ್ನ ನೀರೆ" ಮಧುರ ಗೀತೆಗಳ ಕಾರ್ಯಕ್ರಮ ನಗರದ ಸುಪ್ರಿಯಾ ಇಂಟರ್ನ್ಯಾಷನಲ್ನಲ್ಲಿ ಸಂಗೀತ ಪ್ರಿಯರನ್ನ ಆಪ್ತವಾಗಿ ಗಮನ ಸೆಳೆಯಿತು. ಮಧುರವಾದ ಸಂಗೀತಗಳು, ಆಯ್ದ ಗಜಲ್ಗಳು ಹಾಗೂ ಹಳೆಯ ಹಿಂದಿ ಮಧುರ ಚಿತ್ರಗೀತೆಗಳ ಮೂಲಕ "ಮರೆಯಲಾರೆ ನಿನ್ನ ನೀರೆ" ಕಾರ್ಯಕ್ರಮ ಪ್ರೇಕ್ಷಕರಿಗೆ ಪ್ರಸಿದ್ಧ ಗಾಯಕ ರವಿ ಮೂರೂರು ಉಣಬಡಿಸಿದ ರೀತಿ ಮೆಚ್ಚುಗೆಗೆ ಕಾರಣವಾಯಿತು. ಶ್ರೀಧರ ಸ್ವಾಮಿಗಳ ಸ್ಮರಣೀಯ ಗೀತೆಯೊಂದಿಗೆ ಪ್ರಸ್ತುತಗೊಳಿಸಿದ ರವಿ ಮತ್ತದೇ ಬೇಸರ ಹಾಡನ್ನು ಹಾಡಿ "ಮರೆಯಲಾರೆ" ಎಂಬ ಗಾಯನ ಸಂಭ್ರಮಕ್ಕೆ ಚಾಲನೆಯನ್ನು ನೀಡಿದರು. ಸಹ ಕಲಾವಿದರಾಗಿ ಕೀಬೋರ್ಡ್ನಲ್ಲಿ ಮೆಲ್ವಿನ್ ಲೀಮಾ, ಗಿಟಾರ್ನಲ್ಲಿ ಕರಣ್ ಜೈನ್, ತಬಲಾದಲ್ಲಿ ಮುನ್ನಾ, ರಿದಮ್ನಲ್ಲಿ ರಾಮರಾವ್ ರಂಗದೋಳ್ ಸಹಕಾರ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಒಂದು ಮಾದರಿಯ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಒಂದು ಸಂಸ್ಥೆಯ ಆರಂಭ ಸುಲಭ, ಆದರೆ ರಾಜದೀಪ್ ಟ್ರಸ್ಟ್ನಂತೆ ನಿರಂತರವಾಗಿ ಮಾದರಿಯಾಗಿ ನಡೆಯುವುದು ಸುಲಭವಲ್ಲ ಎಂದು ಹೇಳಿದರು.
ಸೂಜಿಗಲ್ಲಾಗಿರುವೆ ಸೆಳೆದು ನಿನ್ನಯ ಕಡೆಗೆ, ಗರಿಗೆದರಿ ಕನಸುಗಳು ಕಾಡುತ್ತಿಹುದು. ನಿನ್ನ ಕಂಗಳ ಕೊಳದೆ ಬೆಳದಿಂಗಳಿಳಿದಂತೆ ನನ್ನೆದೆ ಕಡಲೇಕೆ ಬೀಗುತ್ತಿಹುದು. ನಿನ್ನ ಕಂಗಳ ಕೊಳ ಬೇರೆಯಾಚೆ ಮೌನ ಮೌನ ಮೌನ.
ಭಾಳ ಸುಲಭ. ಟ್ರಸ್ಟ್ ಮಾಡಿದ್ವಿ, ಸರಿ ಆಯಿತು, ಆದರೆ ನಡ್ಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ನಿರಂತರ ನಡ್ಸ್ಕೊಂಡು ಹೋಗುವಂಥದ್ದಿಲ್ಲ, ಹತ್ತಾರು ವರ್ಷಗಳ ಕಾಲ ನಡ್ಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದು ಭಾಳ ಕಷ್ಟಕರವಾಗಿರುವಂಥದ್ದು. ಈ ಸಂಘ ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೇ ನಿಸ್ವಾರ್ಥ ಸೇವೆಯನ್ನು, ಯಾವುದೇ ಸ್ವಾರ್ಥದ ಅಭಿಲಾಷೆ ಇಲ್ಲದೇ ಆ ಸೇವೆಯನ್ನು ಸಲ್ಲಿಸುವಂಥದ್ದು ಇದೆಯಲ್ಲ, ಅದು ಭಾಳ ದೊಡ್ಡತನಂಥದ್ದು. ಹೀಗೆ ತಾವು ಇಟ್ಟಿರ್ತಕ್ಕಂಥ ಹೆಜ್ಜೆ ಮುಂದೆ ಒಳ್ಳೆಯ ರೀತಿಯಿಂದ ನಡೀಲಿ. ಇವತ್ತೇನು ನಾವು ದೀಪ ಹಚ್ಚೋದ್ರ ಮುಖಾಂತರ ಏನು ಉದ್ಘಾಟನೆಯನ್ನು ಮಾಡಿದ್ವಿ, ಈ ದೀಪ ಸಮಾಜಕ್ಕೆ ಎಷ್ಟು ಬೆಳಕನ್ನು ಚೆಲ್ಲುತ್ತೋ ಅದ್ರ ಕತ್ತಲಲ್ಲಿ ಲೈಟ್ ತೆಗೆದ್ರೆ ಕ ಬುಡದಲ್ಲಿ ಕತ್ತಲಾಗಿರುತ್ತೆ. ಆದರೆ ತನ್ನ ತಾವು ಕೂಡ ತಮ್ಮ ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಕು ನಾಡಿಗೆ ಬೆಳಕನ್ನು ಚೆಲ್ತಕ್ಕಂಥ ವ್ಯವಸ್ಥೆ ತಮ್ಮಿಂದ ಆಗಲಿ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಜಿ ಕರೆಗಳವ್ರ ಬಗ್ಗೆನೂ ಬಹಳಷ್ಟು ಹೇಳುವಂತ ಹೇಳಬೇಕಾಗಿತ್ತು, ಅದು ಸಮಯ ಅಲ್ಲ ಅದು. ಅವರು ಕೂಡ ಅನೇಕ ರೀತಿಯ ಸಮ ಸಾಮಾಜಿಕ ಸೇವೆಯಲ್ಲಿ ಬಹಳಷ್ಟು ತನ್ನದೇ ಆದಂಥ ರೀತಿಯಲ್ಲಿ ತೊಡಗಿಸೋದ್ರ ಮುಖಾಂತರ ಒಂದು ನ್ಯಾಯವನ್ನು ಕೊಡುವಲ್ಲಿರ್ಬೋದು. ಬೇರೆ.
ದೂರದಿಂದ ಆಯಾಸಗೊಂಡು ಹೊನ್ನಾವರಕ್ಕೆ ಬಂದಿದ್ದೀರಾ? ಪ್ರಯಾಣದಿಂದ ಸುಸ್ತಾಗಿದ್ದೀರಾ? ಹಾಗಾದ್ರೆ ತಡವಿನ್ನೇಕೆ? ವಿಶ್ರಾಂತಿ ಪಡೆಯಲು ಆರಾಮದಾಯಕ ಹಾಗೂ ನೆಮ್ಮದಿಯಿಂದ ಪ್ರತಿ ಗ್ರಾಹಕರ ಮನಗೆದ್ದ ಶುಚಿತ್ವ ಹಾಗೂ ಗ್ರಾಹಕರಿಗೆ ಸೇವೆ ಒದಗಿಸುವಲ್ಲಿ ಹೆಸರುವಾಸಿಯಾದ ಸಾಯಿ ಹೋಮ್ ಸ್ಟೇಗೆ ಬನ್ನಿ. ಹೌದು, ಮನೆಯ ಅನುಭವ ನೀಡುವ ಎಲ್ಲ ವ್ಯವಸ್ಥೆಗಳಿಂದ ಸನ್ನದ್ಧವಾದ ಶುಚಿತ್ವದಿಂದ ಕೂಡಿದ ನಾಲ್ಕು ಎಸಿ ಡಬಲ್ ಬೆಡ್ರೂಮ್ಗಳು ಹಾಗೂ ಎರಡು ನಾನ್ ಎಸಿ ರೂಮ್ಗಳಲ್ಲಿ ಒಂದು ಡಬಲ್ ಬೆಡ್ರೂಮ್, ಇನ್ನೊಂದು ರೂಮ್ನಲ್ಲಿ ಎರಡು ಕುಟುಂಬಗಳು ಆರಾಮದಾಯಕವಾಗಿ ಉಳಿಯಲು ವ್ಯವಸ್ಥೆ ಹೊಂದಿದೆ ಸಾಯಿ ಹೋಮ್ ಸ್ಟೇ. ಇದು ಹೊನ್ನಾವರ ತಾಲೂಕಿನ ಕರ್ಕಿ ಮಠದ ಹತ್ತಿರದ ಬಲಗಡೆ ಇರುವ ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ ಇದೆ. ರಾಜ್ಯ ಹೊರ ರಾಜ್ಯಗಳ ಗ್ರಾಹಕರಿಂದ ಈಗಾಗಲೇ ಮನ್ನಣೆ ಗಳಿಸಿರುವ ಸಾಯಿ ಹೋಮ್ ಸ್ಟೇಗೆ ಒಮ್ಮೆ ಭೇಟಿ ಕೊಡಿ. ಪ್ರಯಾಣದಿಂದ ಬಳಲಿದ ನೀವು ಆರಾಮದಾಯಕವಾಗಿ ದಿನ ಕಳೆಯಿರಿ. ಬನ್ನಿ, ಹಾಗಾದ್ರೆ ತಡವಿನ್ನೇಕೆ? ನೀವು ಸಂಪರ್ಕಿಸಬೇಕಾದ ವಿಳಾಸ: ಸಾಯಿ ಹೋಮ್ ಸ್ಟೇ, ಹೊನ್ನಾವರದ ಕರ್ಕಿ ಮಠದ ಹತ್ತಿರ, ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ. ಮೊಬೈಲ್ ಸಂಖ್ಯೆ seven eight nine two six three double six three nine. ಆರಾಮದಾಯಕವಾಗಿ ಉಳಿಯಿರಿ, ಮತ್ತೊಮ್ಮೆ ಇಲ್ಲಿಗೆ ಬರುವಿರೆಂದು ಖುಷಿಯಿಂದ ತೆರಳಿರಿ.